Challakere ನಗರದಲ್ಲಿ ಪುಟ್ಬಾತ್ ಮೇಲೆ ಅಂಗಡಿಗಳು ಹೆಚ್ಚಾಗಿರುವ ಕಾರಣ ಪಾದಾಚಾರಿ ರಸ್ತೆ ಮೇಲೆ ಪಾದಾಚಾರಿಗಳಿಗೆ ವಿನಾಕಾರಣ ತೊಂದರೆಯಾಗಿರುವುದರಿಂದ ನಗರಸಭೆ ಸಿಬ್ಬಂದಿ ವರ್ಗ ಇಂದು ಫುಟ್ಪಾತ್ ಮೇಲೆ ಅಂಗಡಿಗಳ ತೆರವು ಕಾರ್ಯಾಚರಣೆ ನಡೆಸಿದ್ದಾರೆ. ಇನ್ನು ಪಾದಾಚಾರಿಗಳಿಗೆ ಅಡ್ಡವಾಗಿ ಫುಟ್ಪಾತ್ ಮೇಲೆ ವ್ಯಾಪಾರ ನಡೆಸಲು ಅಂಗಡಿಗಳನ್ನು ಕಟ್ಟಿಕೊಂಡಿರುವಂತಹ ವ್ಯಾಪಾರಿಗಳನ್ನು ಬೇರೆಡೆಗೆ ವರ್ಗಾಯಿಸಲು ಸ್ಥಳಾಂತರ ಮಾಡಲಾಗಿದೆ. ಸ್ಥಳಾಂತರ ಕಾರ್ಯಾಚರಣೆಯಲ್ಲಿ ನಗರಸಭೆಯ ಆಹಾರ ನಿರೀಕ್ಷಕರಾದ ಮಹಾಲಿಂಗಪ್ಪ ಹಾಗೂ ಸಿಬ್ಬಂದಿ ವರ್ಗ ಇದ್ದರು. ಇನ್ನು ನಗರದ ತಹಶೀಲ್ದಾರ್ ಕಚೇರಿ ಹಾಗೂ ಕ್ಷೇತ್ರ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಮುಂಭಾಗ, ಇಂದಿರಾ ಕ್ಯಾಂಟೀನ್ ಮುಂಭಾಗ ಹೀಗೆ ಹಲವು ಕಡೆಗಳಲ್ಲಿ ಫುಟ್ಪಾತ್ ಮೇಲೆ ಪಾದಾಚಾರಿಗಳಿಗೆ ಅಡ್ಡವಾಗಿ ಅಂಗಡಿ ಮುಂಗಟ್ಟುಗಳನ್ನು ನಡೆಸುತ್ತಿರುವವರನ್ನ ಬೇರೆಡೆಗೆ ವರ್ಗಾಯಿಸಿ ಪಾದಾಚಾರಿಗಳಿಗೆ ಸಂಚರಿಸಲು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇನ್ನು ನಗರದಲ್ಲಿ ಪಾದಾಚಾರಿಗಳಿಗೆ ವಿನಾಕಾರಣ ತೊಂದರೆ ನೀಡುತ್ತಾ ಫುಟ್ಪಾತ್ ಮೇಲೆ ವ್ಯಾಪಾರ ವಹಿವಾಟು ನಡೆಸುತ್ತಿರುವವರಿಗೆ ನಗರಸಭೆ ಕಡೆಯಿಂದ ಬಿಗ್ ಶಾಕ್ ನೀಡಿದ್ದಾರೆ ಎನ್ನಲಾಗಿದೆ.